ನಿನ್ನೆ ತಡರಾತ್ರಿ ಕೋಳ್ಯೂರು ಶ್ರೀ ಶಂಕರನಾರಾಯಣ ದೇವಸ್ಥಾನಕ್ಕೆ ಕಳ್ಳರು ನುಗ್ಗಿದ್ದು ಸುಮಾರು ಹತ್ತು ಪವನ್ನಷ್ಟು ಚಿನ್ನ ಮತ್ತು ಎರಡು ಕೆಜಿಯಷ್ಟು ಬೆಳ್ಳಿ ಕಳವಾಗಿರುವುದಾಗಿ ದೇವಸ್ಥಾನದ ಆಡಳಿತ ಮಂಡಳಿಯವರು ತಿಳಿಸಿದ್ದಾರೆ. ದೇವಸ್ಥಾನದ ಒಳಹೊಕ್ಕ ಕಳ್ಳರು ಮೊದಲಿಗೆ ಸಿಸಿ ಕ್ಯಾಮೆರಾಗಳನ್ನ ನಿಷ್ಕ್ರಿಯಗೊಳಿಸಿ ವಿದ್ಯುತ್ನ ಮೇನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಘಟನಾ ಸ್ಥಳಕ್ಕೆ ಶ್ವಾನದಳದವರು, ಬೆರಳಚ್ಚು ತಜ್ಞರು ಬಂದು ಕುರುಹುಗಳನ್ನ ಕಲೆ ಹಾಕಿದ್ದಾರೆ. ಘಟನಾ ಸ್ಥಳಕ್ಕೆ ಕಾಸರಗೋಡು ಡಿವೈಎಸ್ಪಿ ಸುನೀಲ್ ಮತ್ತು ಮಂಜೇಶ್ವರ ಠಾಣಾ ಎಸ್ಐ ನಿಖಿಲ್ ಮತ್ತು ತಂಡದವರು ಬಂದು ತನಿಖೆ ನಡೆಸಿ ಕೇಸು ದಾಖಲಿಸಿಕೊಂಡಿದ್ದಾರೆ. ಸ್ಥಳೀಯರು ಹೇಳುವ ಪ್ರಕಾರ ಕಳ್ಳರು ಹಲವು ದಿನಗಳಿಂದ ಯೋಜನೆ ರೂಪಿಸಿಕೊಂಡು ಕೃತ್ಯವೆಸಗಿದ್ದಾರೆ. ಈ ಭಾಗದಲ್ಲಿ ಹಲವು ನಾಯಿಗಳಿದ್ದು ಅವೆಲ್ಲ ಒಂದೊಂದು ತನ್ನಿಂದಾನೇ ಪ್ರಾಣ ಕಳೆದುಕೊಂಡಿದೆ. ಈಗ ಇಲ್ಲಿ ನಾಯಿಗಳೇ ಇಲ್ಲ. ನಾಯಿಗಳು ಸಾಯಲು ಈ ಕಳ್ಳರೇ ಕಾರಣವಾಗಿರಬಹುದು ಎಂದು ಸ್ಥಳೀಯರು ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಅದಲ್ಲದೆ ಹಿಂದೆಯೂ ಕೂಡ ಈ ಪರಿಸರದಲ್ಲಿ ಹಲವು ಬಾರಿ ಕಳವಿನ ಕೃತ್ಯ ನಡೆದಿದ್ದು ಪೊಲೀಸರಿಗೆ ದೂರು ನೀಡಿದ್ದರೂ ಏನೂ ಪ್ರಯೋಜನವಾಗಿಲ್ಲ. ಮಾತ್ರವಲ್ಲದೆ ಒಂದು ಬಾರಿ ಕಳವುಗೈದ ಬೈಕಿನಲ್ಲಿ ಪರಾರಿಯಾಗುತ್ತಿದ್ದ ಕಳ್ಳನ ಬೈಕಿನ ಫೋಟೋ ತೆಗೆದು ಪೊಲೀಸರಿಗೆ ನೀಡಿದ್ದರು ಕಳ್ಳನನ್ನ ಪತ್ತೆ ಹಚ್ಚಲು ಮಂಜೇಶ್ವರ ಪೊಲೀಸರು ವಿಫಲರಾಗಿದ್ದಾರೆ ಎಂದು ಸ್ಥಳೀಯರು ದೂರಿದ್ದಾರೆ. ಈ ರೀತಿ ಕಳವು ಪ್ರಕರಣಗಳು ಹೆಚ್ಚಾಗಲು ಪೊಲೀಸರ ನಿಷ್ಕ್ರಿಯತೆ ಕಾರಣ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಧ್ವನಿ ಮೀಡಿಯಾದ ವೀಕ್ಷಕರೇ, ನಾವಿವತ್ತು ಆ, ಇತಿಹಾಸ ಪ್ರಸಿದ್ಧವಾದಂಥ ಕೋಳ್ಯೂರು ಶಂಕರನಾರಾಯಣ ದೇವಸ್ಥಾನದಲ್ಲಿದ್ದೇವೆ. ನಿನ್ನೆ ತಾನೇ ತಡರಾತ್ರಿ ಒಂದು ಕಳ್ಳತನದ ಪ್ರಯತ್ನ ಇಲ್ಲಿ ಈ ದೇವಸ್ಥಾನದಲ್ಲಿ ಆಗಿದೆ. ಆ, ಮಾಹಿತಿಯ ಮೇರೆಗೆ ನಾವಿವತ್ತು ಇಲ್ಲಿಗೆ ಬಂದಿದ್ದೇವೆ. ಕಳ್ಳತನದ ಪ್ರಯತ್ನ ಇಲ್ಲಿ ಈ ದೇವಸ್ಥಾನದಲ್ಲಿ ಆಗಿದೆ. ಆ, ಏನಾಗಿದೆ ಆ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್, ಎಷ್ಟು ಹೊತ್ತಿಗೆ ಈ ಘಟನೆ ನಡೆದಿದೆ, ಏನೆಲ್ಲ ಕಳವಾಗಿದೆ?
ನಿನ್ನೆ ಸಾಧಾರಣ ಒಂದು ಹನ್ನೊಂದು ಹನ್ನೊಂದುವರೆ ಹೊತ್ತಿಗೆ ದೇವಸ್ಥಾನದ ಒಳಗೆ ಕಳ್ಳರು ಬಂದದ್ದು ನಮ್ಮ ಸಿ ಸಿ ಕ್ಯಾಮರಾದಲ್ಲಿ ಒಬ್ಬರು ಬಂದದ್ದಾಗಿ ಕಾಣ್ತದೆ. ಅದರ ಎಷ್ಟು ಮಂದಿ ಇದ್ರು ಅಂತ ನಮಗೆ ಸರಿಯಾಗಿ ಬರಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಿ ಸಿ ಟಿ ವಿಯ ಕನೆಕ್ಷನ್ ಕಟ್ ಆಗಿದೆ. ಅದರ ನಂತರ ದೇವಸ್ಥಾನದ ಗರ್ಭಗುಡಿ ಮತ್ತು ನಮ್ಮ ದೇವಸ್ಥಾನದ ಲೋಕರಿಗೆ ಅದನ್ನು ಹೊಡೆದು ಒಂದು ಸಾಧಾರಣ ಅಂದಾಜು ಎರಡು ಕೆ ಜಿಯಷ್ಟು ಬೆಳ್ಳಿ, ಅದೇ ರೀತಿ ಅದೇ ರೀತಿ ಒಂದು ಹತ್ತು ಪವನ್ನಷ್ಟು ಬಂಗಾರ ನಷ್ಟ ಆಗಿದೆ ಅಂತ ಹೇಳಿ ಹೇಳ್ಬೋದು.
ಆ, ಏ- ಏನೆಲ್ಲ ನಷ್ಟ ಆಗಿದೆ, ಯಾವುದೆಲ್ಲ ಕಳ್ಳತನ ಆಗಿದೆ ಎಂಬ ಲೆಕ್ಕಾಚಾರ ಎಲ್ಲ ಆಗಿದೆ?
ಅದೇ ನಾವೀಗ ನಮ್ಮ ಗೊತ್ತಿದ್ದ ಹಾಗೆ ನಮ್ಮ ಬೆಳಗ್ಗಿನ ಬೆಳಿಗ್ಗೆ ನಮಗೆ ಪೊಲೀಸ್ ಸ್ಟೇಷನ್ ಬಂದಿದ್ರು, ಮತ್ತೆ ನಮ್ಮ ದೇವಸ್ಥಾನದ ಅರ್ಚಕರಿದ್ರು. ನಾವು ಒಂದು ಅನ್ವೇಷಣೆ ಮಾಡಿದಾಗ ನಮಗೆ ಅಂದಾಜು ಒಂದು ಹತ್ತು ಗ್ರಾಮ್ನಷ್ಟು ಚಿನ್ನ, ಅದೇ ರೀತಿ ಒಂದು ಎರಡು ಕೆ ಜಿಯಷ್ಟು ಬೆಳ್ಳಿ ಅದು ನಷ್ಟ ಆಗಿದೆ ಅಂತ ಹೇಳಿ ನಾವು ಹೇಳ್ಬೋದು.
ಇದನ್ನ ಮೊದಲು ನೋಡಿದವರು ಯಾರು ಅಂತ ಈ ಘಟನೆ ಈಗ ಈ ಈ ತರ ಕಳ್ಳತನ?
ಮೊದಲು ನಮ್ಮ ದೇವಸ್ಥಾನದ ಸ್ಥಾನಿಕರು ಇದ್ದಾರೆ ಅಲ್ಲಿ, ನಾರಾಯಣಯ್ಯ ಅಂತ ಹೇಳಿ. ಅದೇ ರೀತಿ ಅದರ ನಂತರ ಅರ್ಚಕರು ಬಂದು ನಮ್ಮ ಪೊಲೀಸ್ ಸ್ಟೇಷನ್ಗೆ ವಿಷಯ ತಿಳಿಸಿ ಅವರನ್ನು ಬರೆಸಿ ಸಂಪೂರ್ಣ ಮಾಹಿತಿ.
ಅಂದ್ರೆ ಬೆಳಗ್ಗಿನ ಪೂಜೆ ಪ್ರತಿದಿನ ನಡೀತದೆ. ಈ ರೀತಿಯಲ್ಲಿ ಬರುವಂತ ಸಂದರ್ಭದಲ್ಲಿ ಇವರು ಈ ವಿಷಯವನ್ನ ನೋಡಿದ್ದಾರೆ.
ಅದೇ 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 ಬೆಳಗ್ಗಿನ ಪೂಜೆಗೆ ತಯಾರಿ ಮಾಡಲಿಕ್ಕೆ ಬೇಕಾಗಿ ನಮಗೆ ಸ್ಥಾನಿಕರು ಮೊದಲು ದೇವಸ್ಥಾನಕ್ಕೆ ಬರುವುದು. ಅವರು ಬಂದ ಕೂಡಲೇ ಇಂಥ ಒಂದು ಕಳವು ನಡೆದಿದೆ ಅಂತ ಹೇಳಿ ಅವರಿಗೆ ಈ ಮಾಹಿತಿ ಮೊದಲು ಅವರಿಗೆ ಗೊತ್ತಾಗುದು.
ಇದು ಈಗ ಪೊಲೀಸ್ ಅಧಿಕಾರಿಗಳು ಬಂದಿದ್ದಾರೆ.
ಪೊಲೀಸರು
ಅವರು ಅವರು ಬಂದು ಯಾ- ಈ ಘಟನೆ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ?
ಪೊಲೀಸ್ ಸ್ಟೇಷನ್ ನಾವು ಕರೆದ ಕೂಡಲೇ ಬಂದು ಒಂದು ವಿಸಿಟ್ ಮಾಡಿ ನೋಡಿ ಹೋಗಿದ್ದಾರೆ. ಈಗ ನಮ್ಮ ಟ್ರಸ್ಟಿಯವರು ಹೋಗಿ ಕಂಪ್ಲೇಂಟ್ ಕೊಟ್ಟು ಈಗ ತಾನೇ ಅವರು ಎರಡನೇ ವಿಸಿಟ್ಗೆ ಈಗ ಬರ್ಬೋದು. ಅದೇ ರೀತಿ ಕಾಸರಗೋಡು ಡಿ ವೈ ಎಸ್ ಪಿ ಕರೆದಿದ್ದಾರೆ, ಅವರು ಇಲ್ಲಿಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ನಾನು ಹೇಳುವುದಂತೆ ಅದೇ ಒಂದು ಹತ್ತು ಪವನ್ನಷ್ಟು ಚಿನ್ನ,
ನೋಡ್ಬೇಕಷ್ಟೇ. ಈ ಚಿನ್ನ ಬೆಳ್ಳಿ ಅಲ್ಲದೆ ದೇವಸ್ಥಾನಕ್ಕೆ ಏನಾದ್ರು ಹಾನಿ
ಉಳಿದ ವಸ್ತುಗಳ ಕಳವುಗಳು ನಮಗೆ ನಮ್ಮ ಗಮನಕ್ಕೆ ಬರಲಿಲ್ಲ. ಅದರ ನಂತರ ಈಗ ನಮ್ಮ ಬೆರಳಚ್ಚುಗಾರರು ಇಲ್ಲಿಗೆ ಬರಲಿಕ್ಕೆ ಇದ್ದಾರೆ. ಅದರ ಮೊದಲು ನಾವು ಬಾಕಿದ್ದ ಸ್ಥಳಗಳನ್ನೆಲ್ಲ ನೋಡಬೇಡಿ ಅಂತ ಅವರು ಹೇಳಿದ ಕಾರಣ ನಾವು ಅದು ನೋಡ್ಲಿಕ್ಕೆ ಹೋಗಲಿಲ್ಲ.
ಇದೇ ರೀತಿ ಕಳೆದ ವರ್ಷ ಇದೇ ಜುಲೈ ತಿಂಗಳಲ್ಲಿ ಮಳೆ ಬರುವ ಟೈಮಿನಲ್ಲಿ ನಮ್ಮ ಕ್ಷೇತ್ರದ ಅಧೀನದಲ್ಲಿರುವಂತಹ ಶಾಲೆಯಲ್ಲಿ ಒಂದು ನಾಲ್ಕು ಜನ ಈ ಕಳ್ಳರು ಬಂದು ಅಲ್ಲಿ ಉಪಸ್ಥಿತಿ ಇದ್ದು ಅಲ್ಲಿಯ ಕೆಲವು ವಸ್ತುಗಳನ್ನು ಅಪವಿತ್ರ ಮಾಡಿ ಹೋಗಿದ್ದ ಘಟನೆ ಆಗಿದೆ. ಇದನ್ನು ನಾವು ಮಂಜೇಶ್ವರ ಸ್ಟೇಷನ್ಗೆ ತಿಳಿಸಿದ್ದೇವೆ. ಅದಕ್ಕೆ ಎಂತ ಅವರದ್ದು ಏನು ಪ್ರತಿಕ್ರಿಯೆ ಇಷ್ಟರವರೆಗೆ ಏನು ಮಾಡಲಿಲ್ಲ ಅವರು. ಇದು ಈ ಒಂದು ವರ್ಷ ಕಳೆದು ಈಗ ನಮ್ಮ ಕ್ಷೇತ್ರಕ್ಕೂ ಈ ಈ ರೀತಿ ಆಯಿತು. ಅದೇ ರೀತಿ
ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ನಡೆಯಿತು ಅಂತ ಹೇಳಿದ್ರಿ. ಆ ಘಟನೆಯಲ್ಲಿ ಏನು ಕಳ್ಳರನ್ನ ಹಿಡಿಯುವಂತದ್ದಾಗ್ಲಿ ಅಥವಾ ಅದರ ಬಗ್ಗೆ ಮಾಹಿತಿಯನ್ನಾಗ್ಲಿ ಕಲೆ ಹಾಕಿದ್ದಾರೆ ಪೊಲೀಸರವರು?
ಅದ್ ಆ ರೀತಿ ಎಂಥದ್ದು ಮಹ ಎರಡು ಮೂರು ಸಲ ನಮ್ಮ ಶಾಲೆಯ ಮ್ಯಾನೇಜರ್ ಮತ್ತೆ ಹೆಡ್ ಮಾಸ್ಟ್ರು ಈ ತರ ಹೋಗಿದ್ದಾರೆ ಸ್ಟೇಷನ್ಗೆ. ಅದೆಂತ ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅಂತ ಹೇಳಿ ಅವರು ಅದನ್ನು ಮುಚ್ಚಿ ಹಾಕಿದ್ದಾರೆ. ಆ ತರ ಮತ್ತೆ ಈ ಹಾಗೆ ಇಲ್ಲಿ ಆ ಪರಿಸರದ ಒಂದು ನಮ್ಮ ಕೃಷಿಕರು, ದೊಡ್ಡ ಕೃಷಿಕರು, ಅವರ ಮನೆಗೂ ಒಂದು ಎರಡು ಮೂರು ಸಲ ಹೀಗೆ ಈ ಬಂದು ಹೋಗಿದ್ದಾರೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆ ತರ ಸ್ಟೇಷನ್ ಬಂದಿದ್ದಾರೆ. ಆದ್ರೆ ಇಷ್ಟರವರೆಗೆ ಅದಕ್ಕೆ ಸಂಬಂಧಪಟ್ಟಂತ ಎಂತ ಒಂದು ನಡವ ನಡವ ನಡವಳಿಕೆ ತೆಗಿಲಿಲ್ಲ.
ಒಟ್ಟಾಗಿ ಹೇಳುದಾದ್ರೆ ಈ ಪ್ರದೇಶದಲ್ಲಿ ಕಳ್ಳತನ ಹಾವಳಿ ಹೆಚ್ಚಿದೆ. ಆದ್ರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಪೊಲೀಸ್ ಸ್ಟೇಷನ್ ಇಂದಾಗ್ಲಿ ಅಧಿಕಾರಿಗಳಿಂದ ಆಗ್ಲಿ ಆಗ್ತಾ ಇಲ್ಲ. ಆ ಈ ನಿಟ್ಟಿನಲ್ಲಿ ಕಳೆದ ವರ್ಷ ನೀವು ಹೇಳಿದ್ರಿ, ಪೊಲೀಸ್ ಸ್ಟೇಷನ್ಗೆ ನೀವು ಹೇಳಿದ್ರಿ, ಆದ್ರೆ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ, ಪತ್ತೆ ಹಚ್ಚುವುದರಲ್ಲಿ ವಿಫಲರಾಗಿದ್ದಾರೆ ಅಂತ. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ಈಗ ಕಳವಾಗಿದೆ, ಇದಕ್ಕೆ ಬೇಕಾಗಿ ಉನ್ನತ ಅಧಿಕಾರಿಗಳನ್ನ ಏನಾದ್ರು ಭೇಟಿ ಮಾಡಿದ್ರ ಅಂತ?
ಹೌದು, ಈಗೀಗ ತಾನೇ ದೇವಸ್ಥಾನದ ಮೊಕ್ತೇಸರರು ಹೋಗಿದ್ದಾರೆ. ಸ್ಪೆಷಲ್ ಸ್ಕ್ವಾಡಿಗೆ ಅಪ್ಲೈ ಮಾಡಿದಾರಂತೆ. ಅವ್ರಿಗೆ ಕಾಂಜಂಗಾಡಿನಲ್ಲಿ ಅಂತ ಕೋರ್ಟ್ನಲ್ಲಿ ಇದ್ದಾರಂತೆ. ಅವರು ಒಂದು ಎರಡೂವರೆ ಗಂಟೆ ಹೊತ್ತಿಗೆ ದೇವಸ್ಥಾನ ವಿಸಿಟ್ ಮಾಡ್ತಾರೆ ಅಂತ ಈಗ ಹೇಳಿದ್ದಾರೆ. ಹಾಗೆ.
ನಮ್ಮ ಕ್ಷೇತ್ರದ ಆಸುಪಾಸಿನಲ್ಲಿ ಒಂದು ಏಳೆಂಟು ನಾಯಿಗಳು ಅತ್ತ ಇತ್ತ ಓಡ್ತಾ ಇದ್ದವು.
ಅದನ್ನು ಈಗ ಸದ್ಯಕ್ಕೆ ಒಂದು ಎರಡು ತಿಂಗಳ ಹಿಂದೆ ಒಂದೊಂದೇ ನಾಯಿಗಳು ಅದಕ್ಕೆ ಪಾಯ್ಸನ್ ಇಟ್ಟದು ಸತ್ತು ಹೋಗಿದೆ. ಈಗ ನೋಡುವಾಗ ಮೂಲತಃ ಆದವರು ಮೊದಲೇ ಇದಕ್ಕೆ ಪೂರ್ವ ತಯಾರು ಮಾಡಿಕೊಂಡೇ ಬಂದಿದ್ದಾರೆ ಅಂತ ನಮಗೆ ಅನಿಸ್ತದೆ. ಆದಷ್ಟು ಬೇಗ ಇದನ್ನು ಪೊಲೀಸರು ಹಿಡ್ಕೊಳ್ಬೇಕಾಗಿ ನಮ್ಮ ವಿನಂತಿ. ಇಲ್ಲ ಇದ್ರೆ ನಾವು ಎಲ್ಲ ನೌಕರ ವರ್ಗ ಊರವರು ಸೇರಿ ಇದಕ್ಕೆ ಪ್ರತಿಭಟನೆ ಮಾಡ್ತೇವೆ ನಾವು.
ಇದೀಗ ಘಟನೆ ಬಗ್ಗೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಬಿಜೆಪಿ ಮುಖಂಡರಾದಂತ ವಿಜಯ ರೈ ಅವರಿದ್ದಾರೆ. ಅದೇ ರೀತಿಯಲ್ಲಿ ಆದರ್ಶ್ ಬಿ ಎಂ ಅವರು ಕೂಡ ಇದ್ದಾರೆ.
ಇವತ್ತು ಬೆಳಿಗ್ಗೆ ನಮ್ಗೆ ಇಲ್ಲಿಯ ಬ್ಲಾಕ್ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಕೆ ವಿ ಭಟ್ರವರು ದೂರವಾಣಿ ಮೂಲಕ ನಮ್ಗೆ ಇಂತೆಂತ ಘಟನೆ ಇಲ್ಲಿ ನಡೆದಿ ಅಂತೇಳಿ ತಿಳಿಸಿದ್ರು. ಆಗಲೇ ನಾವು ಅದಕ್ಕೆ ಬೇಕಾದಂತಹ ಡಿಪಾರ್ಟ್ಮೆಂಟ್ಗೆ, ಲಾ and ಡಿಪಾರ್ಟ್ಮೆಂಟ್ಗೆ ನಾವು ಮೆಸೇಜ್ ಕೊಟ್ಟಿದ್ದೇವೆ. ಅವರು ಬಂದ್ರು, ಅದರ ಬಗ್ಗೆ ಆ, ಮುಂದಿನ ಕ್ರಮಗಳನ್ನು ನಾವು ಕೈಗೊಳ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ನಮಗೆ ಕೂಡ ಕೆಲವು ಸಂಶಯಗಳು ಅನಿಸ್ತಾ ಇದೆ. ತಿಂಗಳ ಹಿಂದೆ ಈ ದೇವಸ್ಥಾನದ ಪರಿಸರದಲ್ಲಿ ಹೀಗೆ ಇದೇ ರೀತಿ ಕಳ್ಳತನವಾಗಿದೆ. ಆ ಕಳ್ಳತನವಾಗಿ ಅದರ ನಂಬರ್ ಕೊಟ್ಟರು ಕೂಡ ಇಲ್ಲಿಯ ಪೊಲೀಸ್ನವರು ಯಾಕೆ ಹಿಡಿಲಿಲ್ಲ ಅಂತ ಹೇಳಿದ್ರೆ ನಮಗೊಂದು ಈ ಎಲ್ಲ ಪರಿಸರವಾಸಿಗಳಿಗೆ ಒಂದು ಪ್ರಶ್ನೆ ಚಿಹ್ನೆಯಾಗಿ ನೆಲೆ ನಿಂತಿದೆ. ಯಾಕಂತ ಹೇಳಿದ್ರೆ ಒಂದು ಬರ್ತಾರೆ, ಕದೀತಾರೆ, ಅದರ ಒಂದು ಹಿಂಟು ಕೊಟ್ಟರು ಕೂಡ ಹಿಡಿಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳಿದ್ರೆ ಇದು ನೇರವಾಗಿ ಹೇಳ್ಬೇಕಾದ ಅದಲ್ಲದೆ ಎಲ್ಲ ಈಗ ಪೊಲೀಸ್ನ ಒಂದು ರೂಲ್ಸೇ ಇದೆ. ಎಲ್ಲ ಇಂಟೀರಿಯರ್ ರೂರಲ್ ದೇವಸ್ಥಾನ, ಪರ್ಚ್, ಚರ್ಚ್, ಪಳ್ಳಿ ಎಲ್ಲಾ ಸ್ಥಳ ಕೂಡ ರಾತ್ರಿ ಒಂದು ರೀತಿಯ ಪೆಟ್ರೋಲಿಂಗ್ ನಡೆಸಬೇಕಂತೇಳಿ ಅದು ಕೂಡ ಒಂದು ನಡೆಸದೆ ಒಂದು ನಿದ್ರಾವಸ್ಥೆಯ ಸ್ಥಿತಿಯಲ್ಲಿ ಇಲ್ಲಿ law and order police department ಇದೆ. ನಿನ್ನೆ ನಡೆದ ಘಟನೆ ಕೂಡ, ಒಂದು ಹಿಂದೆ ತಿಂಗಳ ನಡೆದ ಘಟನೆ ಕೂಡ, ನಿನ್ನೆ ನಡೆದ ಘಟನೆ ಕೂಡ ಒಂದು ಒಳ್ಳೆ ರೀತಿಯ ಸಂಬಂಧ ಕಾಣ್ತಾ ಇದೆ. ಅದೇ ರೀತಿ ಊರಿನವರು ಹೇಳುವ ರೀತಿ ಯಾವ ರೀತಿ ಉಂಟಂತ ಹೇಳಿದ್ರೆ ಹತ್ತು ಹದಿನೈದು ನಾಯಿಗಳು ನಿರಂತರವಾಗಿ ಇಲ್ಲೇ ರಾತ್ರಿ ಮಲಗ ಮಲಗ್ತಾ ಇತ್ತು. ಆದ್ರೆ ಹಲವು ದಿವಸಗಳಿಂದ ವಿಷ ಕೊಟ್ಟು ಅದನ್ನು ಕೊಲ್ಲುವ ಸ್ಥಿತಿ ಕೂಡ ನಿರ್ಮಾಣವಾಗಿದೆ ಅಂತೇಳಿ, ಅಂದ್ರೆ ಇದೊಂದು ಪೂರ್ವ ನಿಯೋಜಿತ ಅಂತೇಳಿ ಹೇಳಬೇಕು. ಇದೊಂದು ಇಮಿಡಿಯೇಟ್ ಆಗಿ ಒಂದು ಬಂದು ಕದ್ದು ಹೋದದ್ದಲ್ಲ. ಆದ ಕಾರಣ ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದಕ್ಕೆ ಹಿಡಿಬೇಕಂತಹ ಎಲ್ಲಾ ಟೆಕ್ನಾಲಜಿಗಳು ಇವರ ಕೈಯಲ್ಲಿದೆ. ಆದ್ರೂ ಇವರು ರಾಜಕೀಯ ಮುಖ ನೋಡಿ ಮಾಡ್ತಾರಾ ಅಲ್ಲ ಬೇರೆ ಏನಾದ್ರೂ ಮುಖ ನೋಡಿ ಮಾಡ್ತಾರಾ ಅಂತೇಳಿ ನಮಗೆ ಅನಿಸ್ತಾ ಇಲ್ಲ. ಈಗ ಊರ್ನವರು ಹೇಳುದು ಇಷ್ಟೇ, ಒಂದು ವಾರದ ಸಮಯವನ್ನು ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ. ಎರಡು ಕಿಲೋ ಬೆಳ್ಳಿ, ಅದೇ ರೀತಿಯಲ್ಲಿ ಹತ್ತು ಪೌನ್ ಚಿನ್ನ ಕೂಡ ಹೋಗಿದೆ. ಲಾಕರ್ ಅನ್ನು ಅವರನ್ನು ಹೊಡಿಸ್ಲಿಕ್ಕೆ ನೋಡೋ ಕೂಡ ಹೊಡಿಲಿಕ್ಕೆ ಆಗ್ಲಿಲ್ಲ ಅವರಿಂದ. ಅದು ಏನೋ ನಮ್ಮ ಇಲ್ಲಿ ಇರ್ತಕ್ಕಂಥ ಭಕ್ತಾಭಿಮಾನಿಗಳ ಭಾಗ್ಯ ಅಂತೇಳಿ ಹೇಳ್ಬೇಕಷ್ಟೇ. ಅದನ್ನು ಒಂದು ವಾರದೊಳಗೆ ಕಳ್ಳನವರನ್ನು ಹಿಡಿಯದಿದ್ರೆ ಈ ಊರಿನ ಎಲ್ಲರೂ ಕೂಡ ರಾಜಕೀಯ ನೋಡದೆ, ರಾಜಕೀಯ ಮುಖ ನೋಡದೆ ಎಲ್ಲರೂ ಒಟ್ಟಾಗಿ ನಿಂತುಕೊಂಡು ಒಂದು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಕೂಡ ಸ್ಟೇಷನ್ಲಿಕ್ಕೆ ಮಾಡ್ತೇವೆ ಅಂತ ಕೂಡ ಈಗ ಪೊಲೀಸ್ನವರಿಗೆ ನಾವು ಆಲ್ರೆಡಿ ಹೇಳಿ ಆಗಿದೆ. ಅವರು ಎರಡು ಎರಡು ದಿವಸ ಇದಕ್ಕೆ ಇವತ್ತೇ ಇಪ್ಪತ್ನಾಲ್ಕು ಗಂಟೆಗೆ ಒಂದು ಹೊಸ ಟೀಮ್ ಅನ್ನು ತಯಾರು ಮಾಡ್ತೇವೆ ಇದಕ್ಕೆ ಅನ್ವೇಷಣೆ ಮಾಡ್ಲಿಕ್ಕೆ ಅಂತೇಳಿ. ಅದ ನಂತರ ಅದಕ್ಕೆ ಬೇಕಂತ ಎಲ್ಲ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಒಂದು ಮಾತನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಒಂದು ವಾರ ಕಳೆದ್ರೆ ಅದ್ರ ಬೇಕಾದ ವ್ಯವಸ್ಥೆ ನಾವು ಊರಿನವರು ಸೇರಿಕೊಂಡು ಮಾಡ್ತೇವೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.